Hello, hi, it's Monday morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಸೊ ಬೆಳಗ್ಗೆನೇ ತುಂಬ ಚೆನ್ನಾಗಿ ಬಿಸಿಲು ಬಂದಿದೆ ಇವತ್ತು, ಚೆನ್ನಾಗಿದೆ ವೆದರು. ಲಕ್ಕಿ ಇವತ್ತೊಂದು ಸ್ವಲ್ಪ ಬೇಗನೆ ಎದ್ದಿದ್ದ, 4 ಗಂಟೆಗೆಲ್ಲ ಎದ್ದು ಆಟಾಡ್ತಿದ್ದ, ಮತ್ತು ನಿದ್ದೆನೇ ಮಾಡಲಿಲ್ಲ. ಅವನ ಜೊತೆ ನಾನು ಕೂಡ ಎದ್ದಿದ್ದೆ. ಸೊ ಅವನು 6, 6:30ಯಲ್ಲಿ ಮಲಗಿದ್ದಾನೆ. ಬಟ್ ನನಗೆ ನಿದ್ದೆ ಇಲ್ಲ ಅಲ್ವಾ, ಅದ್ರ ಜೊತೆ ನಾನು ಬೆಳಗ್ಗೆನೇ ತಲೆ ಸ್ನಾನ ಕೂಡ ಮಾಡಿಕೊಂಡೆ. ಸೊ ಸಿಕ್ಕಾಪಟ್ಟೆ ನಿದ್ದೆ ಅಂತೂ ಬರ್ತಿದೆ ನನಗಂತೂ. ಈಗ ಹೋಗಿ ಬೆಡ್ಶೀಟ್ ಒಂದು ಹಾಕ್ಕೊಂಡು ನಿದ್ದೆ ಮಾಡಿಬಿಟ್ರೆ ಲಕ್ಕಿ ಪಕ್ಕ ಅಟ್ಲೀಸ್ಟ್ ನಾನು ಒಂದು 2 ಅವರ್ಸಿಂದ 3 ಅವರ್ಸು ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಬಟ್ ಆಗಲ್ಲ ಅಲ್ವಾ, ಈಗ ಟಿಫನ್ ಮಾಡಬೇಕು. ಸೊ ಹಾಗಾಗಿ ನಿದ್ದೆ ಹೋಗಲಿ ಅಂತ ಹೇಳಿ ನಾನು ಇವತ್ತು ಶಾಜೀರಿಗೆಯನ್ನು ಹಾಕ್ಕೊಂಡು ಫಸ್ಟು ಡಿಟಾಕ್ಸ್ ಡ್ರಿಂಕನ್ನು ಮಾಡಿ ಕುಡಿತಿದ್ದೀನಿ. ಇವತ್ತು ಟಿಫನ್ ಮಾಡಲಿಕ್ಕೂ ಸಹ ನನಗೆ ಇಂಟ್ರೆಸ್ಟ್ ಇಲ್ಲ. ಸೊ ಅನ್ನಕ್ಕೆ ಇಟ್ಟಿದ್ದೀನಿ, ಏನಾದರೂ ಒಂದು ಒಗ್ಗರಣೆ ಮಾಡಿಕೊಡೋಣ ಅಂತ ಹೇಳಿ, ಪುಳಿಯೋಗರೆ ಆಗಲಿ ಚಿತ್ರಾನ್ನ ಆಗಲಿ ಅಂತ. ಸೊ ಬನ್ನಿ ಈಗ ಡಿಟಾಕ್ಸ್ ಡ್ರಿಂಕನ್ನು ಫಸ್ಟು ಕುಡಿತೀನಿ. ನಮ್ಮ ಲಕ್ಕಿ ನೋಡಿ ಈಗ ಎದ್ದು ಬಂದಿದ್ದಾನೆ. ಈಗ ತಾನೇ ಎದ್ದು ಬಂದು ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡು ಎಷ್ಟು ಚೆಂದ ನೋಡಿ ಟಿವಿ ನೋಡ್ತಿದ್ದಾನೆ. ಸೊ ಅಡ್ವರ್ಟೈಸ್ಮೆಂಟ್ ಅಂದರೆ ತುಂಬ ಇಷ್ಟಪಡ್ತಾನೆ ಅವನು. ಅಡ್ವರ್ಟೈಸ್ಮೆಂಟ್ ಹಾಕ್ಬಿಟ್ರೆ ಸಾಕು, 1 ಅವರಿಂದ 2 ಅವರ್ಸ್ ಬರೀ ಟಿವಿನೇ ನೋಡ್ಕೊಂಡು ಕೂತಿರ್ತಾನೆ, ಅಷ್ಟೊಂದು ಇಷ್ಟ. ನಾನು ನನ್ನ ಡಿಟಾಕ್ಸ್ ಡ್ರಿಂಕನ್ನು ಕುಡಿದೆ, ಒಂದು ಸ್ವಲ್ಪ ರಿಲೀಫ್ ಅನ್ನಿಸ್ತು, ಅಂದರೆ ಒಂದು ಸ್ವಲ್ಪ ನಿದ್ದೆ ಹೋಯಿತು. ಸೊ ಈಗ ನಾನು ಚಿತ್ರಾನ್ನಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ತಿದ್ದೀನಿ. ಸೊ ಮಂಡೇ ಅಂದಿದ ತಕ್ಷಣ ಆ್ಯಸ್ ಯೂಸ್ವಲ್ ನಮ್ಮ ಮನೇಲಿ ಚಿತ್ರಾನ್ನ ಪುಳಿಯೋಗರೆ ಕಾಮನ್ ಆಗಿಬಿಟ್ಟಿದೆ. ಇವತ್ತು ಸಹ ನಾನು ಚಿತ್ರಾನ್ನವನ್ನು ಮಾಡೋಣ ಅಂತ ಹೇಳಿ ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯನ್ನು ಕಟ್ ಮಾಡ್ಕೊಳ್ತಿದ್ದೀನಿ. ಇವತ್ತು ನಾನು ಈರುಳ್ಳಿ ಚಿತ್ರಾನ್ನವನ್ನು ಮಾಡ್ತಿದ್ದೀನಿ. ಚಿತ್ರಾನ್ನ ಗೊಜ್ಜು ರೆಡಿ ಆಗ್ತಿದೆ. ಇದಕ್ಕೆ ವೈಟ್ ರೈಸ್ ಹಾಕಿ ಮಿಕ್ಸ್ ಮಾಡಿದ್ರೆ ಚಿತ್ರಾನ್ನ ರೆಡಿ ಆಗುತ್ತೆ. ಮತ್ತೇನು ಮಾಡ್ತಿಲ್ಲ ಇವತ್ತು, ಬರೀ ಚಿತ್ರಾನ್ನ ಅಷ್ಟೇ ಮಾಡ್ತಿದ್ದೀನಿ. ಇವತ್ತು ಆಲ್ಮೋಸ್ಟ್ ನಿದ್ದೆ ಮಾಡಿದ್ದೇ ಆಯಿತು ಡೇ ಫುಲ್ಲು. ಇದು ಸಂಜೆಯ vlog. ಸಂಜೆ ಆಯುಷು ಸ್ಕೂಲಿಂದ ಬಂದಾಗ ನಾನು ಮಾಡಿರುವಂತಹ vlog. ಸೊ ಬೆಳಗ್ಗೆ ಚಿತ್ರಾನ್ನ ಆದಮೇಲೆ ನಾನು ಫಟಾಫಟ್ ಅಂತ ಮನೆ ಕೆಲಸನೆಲ್ಲ ಮುಗಿಸ್ಕೊಂಡು ನಾನು ಲಕ್ಕಿ 11:30 11:45ರಲ್ಲಿ ಮಲಗಿರೋದು, 2:30ಯಲ್ಲಿ ಎದ್ದಿದ್ದೀವಿ. ಲಕ್ಕಿನೂ ಕೂಡ ನನ್ನ ಜೊತೆ ಇವತ್ತು ಸಿಕ್ಕಾಪಟ್ಟೆ ನಿದ್ದೆ ಮಾಡಿಬಿಟ್ಟಿದ್ದ. ಸೊ 2:30ಲ್ಲಿ ಎದ್ದು ಅವನಿಗೆ ರೈಸ್ ಬಾತನ್ನು ಮಾಡಿ ಅವನಿಗೆ ಊಟ ಮಾಡಿಸಿ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ದೆ. ಅಷ್ಟರಲ್ಲಿ ಆಯುಷು ಕೂಡ ಸ್ಕೂಲಿಂದ ಬಂದ. ಸುಮಾರು ದಿನಗಳ ಹಿಂದೆ ನಾನು ಮೀಶೋಯಲ್ಲಿ ಪುಟಾಣಿ ಪಾಟ್ಸ್ನ ಆರ್ಡರ್ ಮಾಡಿದ್ದೆ. ಸೊ ಇಂಡೋರ್ ಪ್ಲಾಂಟ್ಸನ್ನು ಹಾಕಿ ಕಿಚನಲ್ಲಿ ಇಡೋಣ ಅಂತ ಹೇಳಿ, ಬಟ್ ಆಗ್ತಾನೇ ಇರಲಿಲ್ಲ. ಫೈನಲಿ ಅಡೇ ಬಂತು. ಸೊ ಪುಟಾಣಿ ಪಾಟ್ ಒಳಗಡೆ ಎಲ್ಲ ಮಣ್ಣು ತುಂಬಿಸಿಟ್ಟಿದ್ದೀನಿ. ಸೊ ಇಷ್ಟು ದಿನ ನಾವು ಕಿಚನಲ್ಲಿ ಒಂದು ಗ್ಲಾಸ್ನಲ್ಲಿ ಮನಿ ಪ್ಲಾಂಟನ್ನು ಹಾಕಿಟ್ಟಿದ್ವಲ್ವ, ಸೊ ಅದು ಚೆನ್ನಾಗಿ ಬೇರು ಬಂದಿದೆ. ಈಗ ಅದನ್ನೇ ನಾನು ಒಂದು ಪಾಟ್ ಒಳಗಡೆ ನೆಡ್ತಿದ್ದೀನಿ. ಈ ರೀತಿಯ ಕೆಲಸ ಅಂದರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಎಷ್ಟೊತ್ತಾದರೂ ಆಗಲಿ ನಾನು ಬೇಜಾರಿಲ್ದೇ ಮಾಡ್ತೀನಿ. ಗಿಡನ ನೆಡೋದು, ಹೂವನ್ನು ಬಿಡಿಸ್ಕೊಳ್ಳೋದು, ಮತ್ತು ಹೂವನ್ನು ಕಟ್ಟೋದು, ರಂಗೋಲಿ ಬಿಡಿಸೋದು, ಮತ್ತು ಈ ಗಿಡಗಳ ಹತ್ರ ಎಲ್ಲ ಕಳೆ ಬೆಳೆದಿರುತ್ತಲ್ವ, ಅದನ್ನೆಲ್ಲ ತೆಗಿಯೋದು, ಕ್ಲೀನ್ ಮಾಡ್ಕೊಳ್ಳೋದು, ಈ ರೀತಿಯ ಕೆಲಸ ಅಂದರೆ ನನಗಂತೂ ತುಂಬಾ ಇಷ್ಟ. ಬೇಜಾರಿಲ್ದೇ ಮಾಡ್ತೀನಿ. ಮನೆ ಹತ್ರ ನಾವು ಸಿಕ್ಕಾಪಟ್ಟೆ ಗಿಡಗಳೇನಾದರೂ ಹಾಕಿದರೆ ಬೆಳಗ್ಗೆಯಿಂದ ಸಂಜೆ ತನಕ ಅದರೊಟ್ಟಿಗೆ ನಾವು ಟೈಮ್ನ ಸ್ಪೆಂಡ್ ಮಾಡ್ಬೋದು. ಈಗ ನನ್ನ ಹತ್ರ 4 ಪಾಟ್ಸ್ ಇದೆ. ಅದರಲ್ಲಿ 3 ಪಾಟ್ಗೆ ನಾನು ಮನಿ ಪ್ಲ್ಯಾಂಟನ್ನು ಹಾಕ್ತೀನಿ, ಇನ್ನೊಂದು ಪಾಟ್ಗೆ ಅಲೋವೆರಾನ ಹಾಕ್ತಿದ್ದೀನಿ. ಈ ಪಾಟ್ಸು 6 7 ಬಂದಿತ್ತು, ನನಗೂ ಸರಿಯಾಗಿ ನೆನಪಿಲ್ಲ. ಅದರಲ್ಲಿ 2 ನಾನು ಕಿಚನ್ಗೆ ಯೂಸ್ ಮಾಡಿದ್ದೀನಿ. ಒಂದು ಪಾಟ್ ಒಳಗಡೆ ನಾನು ಅಡುಗೆ ಎಣ್ಣೆನ ಹಾಕ್ತೀವಲ್ವ, ಆ ಕ್ಯಾನನ್ನು ಇಟ್ಟಿದ್ದೀನಿ. ಮತ್ತೊಂದು ಪಾಟ್ ಒಳಗಡೆ ಸೆರಾಮಿಕ್ ಸ್ಪೂನ್ಸ್ನ ಹಾಕಿಟ್ಟಿದ್ದೀನಿ. ಪುಟಾಣಿ ಪಾಟ್ಸ್ ಅಂತೂ ನಿಜವಾಗ್ಲೂ ಚೆನ್ನಾಗಿ ಯೂಸ್ ಆಗುತ್ತೆ ನಮಗೆ, ಬರೀ ಗಿಡ ಹಾಕಲಿಕ್ಕೆ ಮಾತ್ರ ಅಲ್ಲ, ಸೊ ಕಿಚನಲ್ಲಿ ಏನಾದರೂ ಸ್ಟೋರ್ ಮಾಡಿ ಇಡ್ಲಿಕ್ಕೂ ಸಹ ಯೂಸ್ ಆಗುತ್ತೆ. ಮತ್ತು ನೋಡಲಿಕ್ಕೂ ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ಕಲರ್ ವೈಸು ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಿವೆ. ನನಗೆ ಯೆಲ್ಲೋ ಕಲರು ಮತ್ತು ಪಿಂಕ್ ಕಲರು ತುಂಬಾ ಇಷ್ಟ ಆಯಿತು. ಸೊ ಮನಿ ಪ್ಲ್ಯಾಂಟ್ಸು ಚಿಗುರು ಬಂದುಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಕಾಣುತ್ತೆ ಕಿಚನ್ನೆಲ್ಲ. ಈಗ ನಾನು ಅಲೋವೆರಾವನ್ನು ಹಾಕ್ತಿದ್ದೀನಿ. ಸೊ ಈ ಅಲೋವೆರಾ ಮನೆ ಹತ್ರ ಇದ್ದರೆ ಅಂತೂ ತುಂಬಾ ಯೂಸ್ ಆಗುತ್ತೆ. ಮೇನು ನನ್ನ ಫೇಸ್ಗಂತೂ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಸೊ ನಾನು ಆಗಾಗ ಫೇಸ್ ಪ್ಯಾಕನ್ನು ಹಾಕ್ಕೊಳ್ತಿರ್ತೀನಲ್ವ, ಸೊ aloe vera face pack ಅಷ್ಟೇ ತುಂಬ ಚೆನ್ನಾಗಿ ಗ್ಲೋ ಕೊಡುತ್ತೆ, ನನಗಂತೂ ತುಂಬ ಯೂಸ್ ಆಗುತ್ತೆ. ಕಲರ್ ಕಲರ್ ಪಾಟ್ಸ್ ಒಳಗಡೆ ಗ್ರೀನ್ ಕಲರ್ ಪ್ಲ್ಯಾಂಟ್ಸ್ನ ಹಾಕಿದ್ದೀನಿ. ತುಂಬ ಮುದ್ದಾಗಿ ಕಾಣಿಸ್ತಿದೆ, ನಿಜವಾಗ್ಲೂ ಚೆಂದ ಕಾಣಿಸ್ತಿದೆ. ಸೊ ಈ ಗಿಡ ಎಲ್ಲ ಚಿಗುರು ಬಂದುಬಿಟ್ರೆ ಅಂತೂ ನಮ್ಮ ಕಿಚನ್ ಮೇಕ್ ಓವರೇ ಚೇಂಜ್ ಆಗುತ್ತೆ, ಅಷ್ಟು ಚೆಂದ ಕಾಣುತ್ತೆ. ಸೊ ಇನ್ನೊಂದಷ್ಟು ಮನಿ ಪ್ಲ್ಯಾಂಟ್ಸು ಮತ್ತು ಒಂದು ಅಲೋವೆರಾ ಗಿಡನೂ ಸಹ ಉಳಿದಿದೆ. ಅದನ್ನು ಗೇಟ್ ಹತ್ರ ಇರೋ ಪಾಟ್ಸಲ್ಲಿ ಹಾಕ್ಕೊಳ್ಳೋಣ ಅಂತ ಹೇಳಿ ನಾನು ಸೈಡಲ್ಲಿ ಇಟ್ಟಿದ್ದೀನಿ. ಸೊ ಇದನ್ನೆಲ್ಲ ನಾನು ಈಗ ಜೋಡಿಸ್ಕೊಳ್ಬೇಕು. ಇನ್ನೊಂದಷ್ಟು ಮನಿ ಪ್ಲ್ಯಾಂಟ್ಸು ಮತ್ತು ಒಂದು ಅಲೋವೆರಾ ಗಿಡ ಉಳಿದಿದೆ ಅಂತ ಹೇಳಿದ್ನಲ್ವ, ಅದನ್ನು ಗೇಟ್ ಹತ್ರ ಇರೋ ಪಾಟ್ ಒಳಗಡೆ ಹಾಕೋಣ ಅಂತ ಹೇಳಿ ತೊಗೊಂಡೋಗ್ತಿದ್ದೀನಿ. ಸೊ ನೋಡಿ, ಈ ಪಾಟ್ ಒಳಗಡೆ ಇರೋ ಮನಿ ಪ್ಲ್ಯಾಂಟನ್ನು ನಾನು 2 ತಿಂಗಳಿಂದ ಹಾಕಿದ್ದೆ. ಒಂದೇ ಒಂದು ಮನಿ ಪ್ಲ್ಯಾಂಟನ್ನು ಹಾಕಿದ್ದೆ. ಸೊ ಅದು ಬಳ್ಳಿ ಥರ ಬೆಳ್ಕೊಂಡು ಹೋಗಿದೆ, ಬಟ್ ಅಷ್ಟು ಚೆಂದ ಕಾಣ್ತಿರ್ಲಿಲ್ಲ ನೋಡಲಿಕ್ಕೆ. ಮನಿ ಪ್ಲ್ಯಾಂಟ್ಸ್ ಯಾವಾಗಲಿದ್ದರೂ ಹೂವಿನ ಗೊಚ್ಚ ಥರ ಪಾಟ್ ತುಂಬ ಇದ್ದರೆ ಚೆಂದ ಕಾಣುತ್ತೆ. ಆ ಬಳ್ಳಿನೂ ಸಹ 3 ಪೀಸಾಗಿ ಕಟ್ ಮಾಡಿ ಆ ಪಾಟ್ ಒಳಗಡೆ ಅಲ್ಲಲ್ಲಿ ಹಾಕಿದ್ದೀನಿ. ಸೊ ಹಾಗೆ ಇನ್ನೊಂದೆರಡು ಪಾಟು ಖಾಲಿ ಇತ್ತು, ಅದಕ್ಕೂ ಸಹ ನಾನು ಮನಿ ಪ್ಲ್ಯಾಂಟನ್ನೇ ತುಂಬಿಸ್ತಿದ್ದೀನಿ. ಆಲ್ಮೋಸ್ಟು ಈಗ ನಮ್ಮ ಮನೆ ಹತ್ರ ಒಂದು 4ರಿಂದ 5 ಪಾಟ್ ಒಳಗಡೆ ಮನಿ ಪ್ಲ್ಯಾಂಟ್ಸೇ ಇದ್ದಾವೆ. ಸೊ ಇದೆಲ್ಲ ಚಿಗುರು ಬರಬೇಕು, ನೋಡೋಣ ಯಾವುದ್ಯಾವುದು ಚಿಗುರು ಬರುತ್ತೋ ಯಾವುದ್ಯಾವುದು ಹಾಳಾಗುತ್ತೋ ನನಗೂ ಗೊತ್ತಿಲ್ಲ. ಸೊ ಆರಾಮಾಗಿ ನಾವು ಬಳ್ಳಿನ ಕಟ್ ಮಾಡಿ ಹಾಕ್ಕೊಬೋದು, ಯಾಕಂದರೆ ಒಂದು ಬೇರಿದ್ರೆ ಸಾಕು, ಚೆನ್ನಾಗಿ ಮನಿ ಪ್ಲ್ಯಾಂಟು ಚಿಗುರು ಬಂದುಬಿಡುತ್ತೆ. ಹಾಗೆ ನಾನಿಲ್ಲಿ ಅಲೋವೆರಾ ಪ್ಲ್ಯಾಂಟ್ನೂ ಸಹ ನೆಟ್ಟಿದ್ದೀನಿ. ಸೊ ನಿನ್ನೆ ಒಂದು ಅಲೋವೆರಾ ಪ್ಲ್ಯಾಂಟ್ನ ನೆಟ್ಟಿದ್ದೀನಿ ಆಲ್ರೆಡಿ ಪಾಟ್ ಒಳಗಡೆ. ಪಾಟ್ಸ್ ಯಾವುದು ಖಾಲಿ ಇಲ್ಲ. ಸೊ ಹಾಗಾಗಿ ಒಂದೇ ಪಾಟ್ ಒಳಗಡೆ ನಾನು 2 ಅಲೋವೆರಾ ಪ್ಲ್ಯಾಂಟನ್ನು ಹಾಕಿದ್ದೀನಿ. ಈ ಪಾಟು ಒಂದು ಸ್ವಲ್ಪ ದೊಡ್ಡದಿದೆ, ಏನೂ ಪರವಾಗಿಲ್ಲ, ಆರಾಮಾಗಿ ಬರುತ್ತೆ 2 ಗಿಡನೂ. ಮತ್ತು ಇದೊಂದು ವೆರೈಟಿ ಆಫ್ ಅಲೋವೆರಾ ನೋಡಿ, ಅದೊಂದು ಡಿಫ್ರೆಂಟ್ ಆಗಿದೆ, ಇದೊಂದು ಡಿಫ್ರೆಂಟ್ ಆಗಿದೆ, ಎರಡೂ ಸಹ ಅಲೋವೆರಾ ಗಿಡನೇ. ಸೊ ನಂತರ ನಾನು ಈಗ ಪುಟಾಣಿ ಪಾಟ್ ಒಳಗಡೆ ನಾವು ಮನಿ ಪ್ಲಾಂಟ್ಸ್ನ ಹಾಕಿದ್ವಲ್ವ, ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಮನೆ ಒಳಗಡೆ ತೊಗೊಂಡೋಗೋಣ. ಸೊ ವಾಸ್ತು ಪ್ರಕಾರ ನಮ್ಮ ಮನೆಗಳ ಹತ್ರ ನಾವು ಮನಿ ಪ್ಲ್ಯಾಂಟನ್ನು ಬೆಳೆಸ್ತೀವಲ್ವ, ಅದು ಬಳ್ಳಿ ರೀತಿಯೇ ಬೆಳಿಬೇಕಂತೆ. ಹೂವಿನ ಗುಚ್ಛ ಅಂತ ಹೇಳಿದ್ನಲ್ವ, ಆ ರೀತಿ ಅನ್ನೋದಕ್ಕಿಂತ ಬಳ್ಳಿ ರೀತಿ ಬೆಳೆದ್ರೆ ತುಂಬಾ ಶ್ರೇಷ್ಠ ಮನೆಗೆ ಅಂತ ಹೇಳ್ತಾರೆ. ಅದರಲ್ಲೂ ಮೇಲ್ಮುಖವಾಗಿ ಬೆಳೆಸಬೇಕು ನಾವು, ಯಾವುದೇ ಕಾರಣಕ್ಕೂ ಕೆಳಮುಖವಾಗಿ ನಾವು ಮನಿ ಪ್ಲ್ಯಾಂಟನ್ನು ಬೆಳೆಸಬಾರ್ದು. ಮೇಲ್ಮುಖವಾಗಿ ಬೆಳೆಸಿದ್ರೆ ಯಾವ ರೀತಿ ಅದು ಗ್ರೋತ್ ಆಗುತ್ತೋ ಅದೇ ರೀತಿ ನಮ್ಮ ಮನೇನೂ ಸಹ ಗ್ರೋತ್ ಆಗುತ್ತೆ ಅಂತ ಹೇಳ್ತಾರೆ. ಕೆಳಮುಖವಾಗಿ ಬೆಳೆಸಿದ್ರೆ
ಸೊ ನಾವು ದುಡ್ದಿರೋ ದುಡ್ಡೆಲ್ಲ ನಮಗೆ ಗೊತ್ತಿಲ್ಲದಿರೋ ರೀತಿ
ಖರ್ಚಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಯಾವಾಗಲೂ ಅಷ್ಟೇ ಮನಿ ಪ್ಲ್ಯಾಂಟನ್ನು is to ಮತ್ತು ಸೌತ್ ಫೇಸಲ್ಲಿ ಮನಿ ಪ್ಲ್ಯಾಂಟನ್ನು ಹಾಕಿದ್ರೆ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಇದೆಲ್ಲ ಎಷ್ಟು ಮಟ್ಟಿಗೆ ನಿಜಾನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ. ಸೊ ಬಟ್ ನಾನು ಇಡುವಂತಹ ಪ್ಲೇಸಸ್ಸು ಮನಿ ಪ್ಲ್ಯಾಂಟಿಂದು ಸೌತು ಮತ್ತು ಈಸ್ಟ್ಗೆ ಇಡ್ತಿದ್ದೀನಿ. ಮತ್ತು ನಾನು ವಾಸ್ತು ಪ್ರಕಾರ ಬಾಗ್ಲತ್ರ ಒಂದು ಮನಿ ಪ್ಲ್ಯಾಂಟನ್ನು ಬಳ್ಳಿ ರೀತಿಯೇ ಬೆಳೆಸ್ತಿದ್ದೀನಿ. ಗೇಟ್ ಹತ್ರ ಇರೋ ಪಾಟ್ಸಲ್ಲಿ ಮನಿ ಪ್ಲ್ಯಾಂಟ್ಸ್ನ ಹಾಕಿದ್ದೀನಲ್ವಾ, ಅದು ನೋಡಲಿಕ್ಕೆ ಚೆಂದ ಕಾಣಲಿ ಅಂತ ಹೇಳಿ ಮಾತ್ರ ಹಾಕಿರೋದು, ಅದು ವಾಸ್ತು ಪ್ರಕಾರ ಇಟ್ಟಿರೋದಲ್ಲ. ಸೊ ಇದಿಷ್ಟು ಇವತ್ತಿನ vlog. I hope ಎಲ್ಲರಿಗೂ ಸಹ ಈ vlog ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆಯೋ ಸೊ ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಲ್ಲರಿಗೂ ಕೂಡ thank you.